Women's Asian Cup ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಷ್ಯಾ ಕಪ್ನಲ್ಲಿ ಮುಂದುವರೆದ ಭಾರತದ ಅಜೇಯ ಓಟ, ಸತತ ಎರಡನೇ ಜಯ ಸಾಧಿಸಿದ ಭಾರತ ತಂಡ. ಮಹಿಳೆಯರ ಟ್ವೆಂಟಿ ಟ್ವೆಂಟಿ ಏಷ್ಯಾ ಕಪ್ನ ಐದನೇ ಪಂದ್ಯದಲ್ಲಿ ಯುಎಇ ಮಹಿಳಾ ತಂಡವನ್ನು ಎಪ್ಪತ್ತೆಂಟು ರನ್ಗಳಿಂದ ಮಣಿಸಿದ ಹರ್ಮನ್ ಪ್ರೀತ್ ಕೌರ್ ನಾಯಕತ್ವದ ಭಾರತ ಮಹಿಳಾ ತಂಡ ಟೂರ್ನಿಯಲ್ಲಿ ಸತತ ಎರಡನೇ ಗೆಲುವು ದಾಖಲಿಸಿದೆ. ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಮ್ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ದಾಖಲೆಯ ಇನ್ನೂರ ಒಂದು ರನ್ ಕಲೆ ಹಾಕಿತು. ಈ ದಾಖಲೆಯ ಮೊತ್ತದ ಗುರಿ ಬೆನ್ನಟ್ಟಿದ ಯುಎಇ ತಂಡ ನಿಯಮಿತ ಅಂತರದಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಾ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ನೂರ ಇಪ್ಪತ್ತ್ಮೂರು ರನ್ಗಳಷ್ಟೇ ಕಲೆ ಹಾಕಲು ಶಕ್ತವಾಯಿತು. ಇನ್ನು ಯುಎಇ ಪರ ಕವಿಶಾ ಅಗೋಡೆ ತಂಡದ ಪರ ನಲವತ್ತು ರನ್ ಗಳಿಸಿದರೆ, ನಾಯಕಿ ರೋಹಿತ್ ಓಜಾ ಮೂವತ್ತಾರು ಎಸೆತಗಳಲ್ಲಿ ಮೂವತ್ತೆಂಟು ರನ್ ಗಳಿಸಿದರು. ಇನ್ನು ಟೀಮ್ ಇಂಡಿಯಾದ ಪರ ಬೌಲರ್ಗಳಾದ ದೀಪ್ತಿ ಶರ್ಮಾ ಎರಡು ವಿಕೆಟ್ ಪಡೆದರೆ, ರೇಣುಕಾ ಠಾಕೂರ್ ಸಿಂಗ್, ತನುಜಾ ಕನ್ವರ್, ಪೂಜಾ ವಸ್ತ್ರಾಕರ್, ರಾಧಾ ಯಾದವ್ ತಲಾ ಒಂದೊಂದು ವಿಕೆಟ್ಗಳನ್ನು ಪಡೆದರು.